ಇವತ್ತೆಲ್ಲ ಇಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಚುನಾವಣೆಯ ಅವಲೋಕನ ಸಲುವಾಗಿ ನಾವೆಲ್ಲ ಕೂಡಿದೆವು ಚುನಾವಣೆ ಭಾಳ ಚೆನ್ನಾಗಿ ಆಗ್ಯದಪ್ಪ ಅದು ನನ್ನ ಅದೃಷ್ಟ ಅಂತೇಳಿ ನಾನು ಹೇಳ್ಕೊತೀನಿ ಭಾಳ ಚೆನ್ನಾಗೆಂದರೆ ಭಾಳ ಆಗ್ಯದ ಇಷ್ಟೊಂದು ಒಳ್ಳೆಯ ಇಲೆಕ್ಷನ್ ಇಷ್ಟೊಂದು ಸಮಾಧಾನ ಇಲೆಕ್ಷನ್ ನಾನು ಹದಿಮೂರು ಚುನಾವಣೆಗಳನ್ನು ಯಾವತ್ತೂ ಕೂಡ ನೋಡಲಿಲ್ಲ ಯಾಕಂದರೆ ಭಾಳ ಚಲೋ ಅಂದರೆ ಭಾಳ ಚಲೋ ಆಗ್ಯದ ಚುನಾವಣೆ ಆದರೆ ಈ ಚುನಾವಣೆ ಯಾಕಡೆ ಆಗ್ಯದೋ ನನಗೆ ಗೊತ್ತಿಲ್ಲ ಒನ್ ಸೈಡೆಡ್ ಚುನಾವಣೆ ಮಾತ್ರ ಆಗ್ಯದ ಇದು ಒನ್ ಸೈಡೆಡ್ ಚುನಾವಣೆ ಯಾವ ನಮಗಂತೂ ಏನೂ ನನಗೆ ಗೊತ್ತಿಲ್ಲ ಒನ್ ಸೈಡೆಡ್ ಚುನಾವಣೆ ಆಗ್ಯದ ಅದು ದೇವರಂತೂ ಒಳ್ಳೇದು ಮಾಡ್ತಾನೆ ಅನ್ನೋದು ನನಗೆ ಸಂಪೂರ್ಣ ವಿಶ್ವಾಸ ಅದ ಆದರೆ ನನ್ನ ಜೀವನದಲ್ಲಿ ಇದು ಒಂದು ಹೊಸ ಅನುಭವ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೀನಿ ಯಾಕಂದರೆ ನಾನೇನಪ್ಪ ಮ್ಯಾಲ ನಾವು ಬಂದವಲ್ಲ ಒಂದೇ ಸಲ ನಾನು ಮ್ಯಾಲಿನಿಂದ ಮಂತ್ರಿ ಆದವಲ್ಲ ಎಮ್ ಎಲ್ ಎ ಆದವಲ್ಲ ನಾನು ಕೆಳಗಿನ ಮಟ್ಟದಿಂದ ಪ್ರತಿಯೊಬ್ಬ ಕಾರ್ಯಕರ್ತನ ಭಾವನೆಗಳು ಏನಿರ್ತಾವ ಭಾವನೆ ಅವರ ಒಬ್ಬ ಅಭಿಪ್ರಾಯ ಏನಿರ್ತದ ಅದಕ್ಕೆ ಹೆಚ್ಚಿಗೆ ಮನ್ನಣೆ ಕೊಟ್ಟುಕೊಂಡು ಕೆಳಗಿನ ಲೆವೆಲ್ನಿಂದ ರಾಜಕಾರಣದಲ್ಲಿ ಬೆಳೆದು ಬಂದವನು ನಾನು ನನಗೆ ಭಾಳ ಜೀವನದಲ್ಲಿ ನನಗೆ ಸಮಾಜ ಅದಕ್ಕೆ ನನಗೆ ಅನುಭವಗಳನ್ನು ಕೊಟ್ಟದ ಅವೇ ಅವೆಯ ಅನುಭವಗಳನ್ನು ತಿರುವಿ ಮರುವಿ ನಮ್ಮ ಮೆಲುಕು ಹಾಕಿ ರಾಜಕಾರಣದಲ್ಲಿ ಅದನ್ನು ಉಪಯೋಗ ಮಾಡಿಕೊಂಡಿ ಅದು ನನಗೆ ಸಂಪೂರ್ಣ ಸಕ್ಸಸ್ ಆಗ್ಯದ ಅದು ಭಾಳ ನನಗೆ ವೈಯಕ್ತಿಕವಾಗಿ ನನಗೆ ಭಾಳ ಒಳ್ಳೇದು ಮಾಡೋದ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಹೇಳಿ ಇದ್ರ ಜೊತೆಗೆ ನಾನು ಚುನಾವಣೆ ಜೊತೆಗೆ ನನ್ನ ಅಧಿಕಾರಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ ಚುನಾವಣೆ ಇಷ್ಟೆಲ್ಲ ನಡೆದ್ರೂ ಎಲ್ಲಿ ಕೂಡ ತೊಂದರೆ ಆಗಲಿಲ್ಲ ಅವರೆಲ್ಲರೂ ಕೂಡ ಎಲ್ಲರೂ ಸರಿಯಾಗಿ ತಮ್ಮ ತಮ್ಮ ಜವಾಬ್ದಾರಿಯನ್ನು ವಹಿಸ್ಕೊಂಡ್ರು ನನಗೆ ತುಂಬ ಸಂತೋಷ ಆಗದ ಅಂತ ಅಷ್ಟು ಮಾತ್ರ ಹೇಳಿಗಳ ಕಾಂಗ್ರೆಸ್ ಅಭ್ಯರ್ಥಿ ಬರ್ತಾರೀ ಅಲ್ಲ ರೀ ಅವರು ಅವ್ರ ಕಡೆಯವರು ಹೇಳೋದು ಯಾರಾದ್ರೂ ನಾವು ಹೇಳ್ತಾರಾ ಯಾರು ನಾ ಸೋಲು ತಿಂದ್ರಿ ಅಂತ ಅವ್ರು ಎಂದೂ ಹೇಳಕ್ ಸಾಧ್ಯ ಇಲ್ಲ ಆದರೆ ಅದ್ರ ಪರಿಣಾಮ ಏನೇನು ಮಣ್ಣು ಮಣ್ಣು ಮಸಿಗೆ ಏನೂ ಬಳದಿಲ್ಲ ಏನು ಇವರೇ ಎರಡು ಸಾವಿರ ರೂಪಾಯಿ ಕೊಟ್ರ ಏನು ಕೊಟ್ಟಿಲ್ಲ ಹೇಳಿರಿ ನೋಡೋಣ ಪ್ರತಿಯೊಬ್ಬರ ಮಕ್ಕಳಿಗೆ ಬಡವರಿಗೆ ಈ ಮೋದಿ ಸರ್ ಜಾ ಭಾರತೀಯ ಜನತಾ ಪಕ್ಷದ ನಾಗಿರ್ತ ನಾಯಕರಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಮೋದಿಯವರು ಮಾಡಿದಷ್ಟು ಈ ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿಯಾಗಿ ಮಾಡಿದ್ರೆ ಏನೇನು ಹೇಳಿದ್ರೆ ನಿಮಗೆ ಅಲ್ಲ ಗೊತ್ತಿಲ್ಲ ಎಲ್ಲ ಹೆಣ್ಮಕ್ಳಿಗೆ ರೊಕ್ಕ ಅಂದ್ರೆ ಕೊಟ್ಟರೆ ಅಲ್ಲೇ ಜಗಳ ಹಚ್ಚಿಟ್ಟಾರ ಇವು ಕಾಡ್ರು ಮನ್ಯಾಗೆ ಹತ್ತಿ ಸಸಿಗೆ ಜಗಳ ಹಚ್ಚಿಟ್ಟಾರ ಅಂಥದ್ದು ಏನಿದೆ ನಾವು ಮಾಡಿದೆವು ನಾವು ಏನು ಕೊಡ್ತೇವೆ ಅಂತ ಹೇಳಿದೆವು ಅದನ್ನು ಕೊಟ್ಟಾರಪ್ಪ ಮೋದಿನೇ ಜಗತ್ತಿಗೆ ಗ್ಯಾರಂಟಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಸುಮಾರು ಇದರಲ್ಲಿ ಯಾರೋ ಮನಸ್ಸಿನಲ್ಲಿ ಇಟ್ಕೋಬೇಡ್ರಿ ನಾವು ಒಂದ್ ಹೋಟ್ಲೇರಿ ಗೆದ್ದು ಬರ್ತೀನಿ ಎರಡ್ ಸಾವಿರ ದುಡ್ಡು ಕೊಟ್ಟಿದ್ದಾರೆ ಅದ್ರ ಜೊತೆಗೆ ಶಕ್ತಿ ಯೋಜನೆ ಅದೇ ಇದೇ ರೀತಿ ಅನೇಕ ಮಹಿಳೆಯರಿಗೆ ವಿಶೇಷವಾಗಿ ಐದು ಗ್ಯಾರಂಟಿ ಒಳಗೆ ಮೂರು ಗ್ಯಾರಂಟಿಗಳು ಅವ್ರಿಗೋಸ್ಕರ ಇವೆ ಅದಕ್ಕಾಗಿ ಮಹಿಳೆಯರಿಗೆ ಬಾರಿ ಮಾಡಿಲ್ಲ ಬಿಜೆಪಿ ಹೊಲ ತೋರಿಸಿಲ್ಲ ಮೋದಿ ಕಡೆ ನೋಡ್ರಿ ನಾವು ಇಡೀ ಕ್ಷೇತ್ರ ತುಂಬಾ ಅಡ್ಡಾಡಿನಪ್ಪ ನನ್ನ ಮೈಯಾಗ ಇಲ್ಲ ಅಂದರೂ ಕೂಡ ಅಡ್ಡಾಡ್ತಕ್ಕಂಥ ಕೆಲಸ ಮಾಡೀನಿ ಅದರಲ್ಲೂ ಹೆಣ್ಮಕ್ಳಿಗೆ ಭಾಳ ಜನರಿಗೆ ಕೇಳಿ ನಾನು ಭೇಟಿಯಾಗಿ ಯಾವ ತಾಯಿ ನೋಡುವ ನಮ್ಮ ಯಾರಿಗೆ ಹಾಕೋರು ಈಗ ಊಟ ನಾನು ನೋಡ ಯಪ್ಪ ಸಿದ್ಧರಾಮಯ್ಯನವರು ಸಿದ್ದರಾಮಯ್ಯನವರು ಎರಡು ರೂಪಾಯಿ ಒಂದು ಸಾವಿರ ರೂಪಾಯಿ ಕೊಟ್ಟರು ಅಟ್ಟಕ್ಕೆ ನಾವು ಸಮಾಧಾನ ಆಗಿ ಊಟ ಅವ್ರಿಗೆ ಹಾಕಿದ್ದೆವು ಅವ್ನು ಮುಖ್ಯಮಂತ್ರಿ ಮಾಡಿದೆವು ಈಗೇನು ಕಾ ಚುನಾವಣೆ ಇಲ್ಲಲ್ಲ ಯಾರ್ಯಾರು ಅವ್ನು ನಿಂತಾರಾ ಇವ್ರು ಇವ್ರು ಯಾವುದಕ್ಕೆ ಬರೋರು ಈಗೇನು ನಮ್ಮ ಕೆಲಸಕ್ಕೆ ಬರೋವ್ರಾ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ರು ಇಂದ ನಮಗೆ ಅವಕಾಶ ಕೊಡಿದ್ರು ಅವ್ರು ಮುಗ್ದದ ಈಗ ಮೋದಿ ಸಾಹೇಬ ನಮ್ಮೆಲ್ಲರಿಗೆ ಅವಕಾಶಗಳನ್ನು ಮಾಡಿಕೊಟ್ಟಾರ ಬಡವರಿಗೆ ರೈತರಿಗೆ ಹೆಣ್ಮಕ್ಳಿಗೆ ಎಲ್ಲ ಅವಕಾಶಗಳನ್ನು ಏನೇನು ಬೇಕೋ ಅದನ್ನು ಮಾಡಿಕೊಟ್ಟಾರ ಆದರೆ ಇನ್ನು ನಾವು ಮೋದಿನ ಬಿಟ್ಟಿನ ಯಾರಿಗೆ ಹಾಕದ ಯಪ್ಪ ಊಟ ಅಂತಕ್ಕಂಥ ಪ್ರತಿಯೊಬ್ಬ ಮಹಿಳೆ ಮಹಿಳೆಯರು ಪ್ರತಿಯೊಬ್ಬರು ಮಹಿಳೆಯರು ಇದನ್ನು ನಾವು ಭಾಳ ಜನರಿಗೂ ಸ್ಪಷ್ಟವಾಗಿ ಹೇಳಾರ ಅಂತಕ್ಕಂಥದ್ದು ನಿಮ್ಗೆ ಹೇಳಕ್ಟ್ ಸರ್ಕಾರದ ಈ ರಿಸಲ್ಟದ ಬಳಿಕ ರಾಜ್ಯ ಸರ್ಕಾರದ ಸ್ಥಿತಿ ಏನಾಗ್ತದೆ ಅನ್ನೋದು ದಯವಿಟ್ಟು ಅವ್ರಿಗೆ ಕೇಳಿ ಯಾಕಂದ್ರೆ ನಾವು ಹೇಳೋದು ಸರಿ ಆಗಲ್ಲ ನಾವು ಹೇಳಿಲ್ಲ ಅಲ್ಲರಿ ನಾವು ಯಾರು ನಾವು ಯಾರು ಏನು ಮಾಡೋದು ಬೇಡ ನಾವು ಯಾರು ಏನು ಮಾಡುದು ಬೇಡ ತನ್ನ ತಾನೇ ಕೊಲೆಪ್ಸ್ ಆಗ್ತದೆ ಸರ್ಕಾರ ಇಷ್ಟು ಮಾತ್ರ ಹೆಂಗಂದ್ರೆ ನಾನೇನು ಭವಿಷ್ಯ ಹೇಳಿ ನೋಡ ಅಲ್ಲಪ್ಪ ನನಗೇನು ನಾನು ಭವಿಷ್ಯ ಬರುವುದಿಲ್ಲ ಆದರೆ ಸರ್ಕಾರ ಮಾತ್ರ ಉಳ್ಯದಿಲ್ಲ ತನ್ನ ತಾನೇ ಬಿದ್ದು ತಡವಾಗಿ ಬಂದು ಇದೇನು ಬಿಜೆಪಿ ಡ್ಯಾಮೇಜ್ ಆಗ್ತೋ ಅಥವಾ ಏನಾಯಿತು ಅಂತ ಏನೇನು ಡ್ಯಾಮೇಜ್ ಆಗಲಿ ಇದು ಪರಿಕಲ್ಪನೆ ಅದು ಇನ್ನೊಂದು ಸ್ವಲ್ಪ ಮುಗಿಲಿ ಎನ್ಕ್ವೈರಿ ಎಲ್ಲ ಮುಗಿಲಿ ಇದು ಹೆಣೆ ಬರ್ರ ಹಿಂದೆ ಯಾರ್ಯಾರ ಅನ್ನೋದು ಈ ದೇಶಕ್ಕೆ ಗೊತ್ತೇ ಆಗ್ತದೆ ಅಲ್ಲಿ ತಾನೇ ಒಂದು ಸ್ವಲ್ಪ ಸಮಾಧಾನ ಅಂದ್ರೆ ಮೋದಿಯವರು ಒಂದು ಏನು ವೇಗ ಇತ್ತು ರಾಜ್ಯದಲ್ಲಿ ಆ ವೇಗನ ತಣ್ಣದು ಮಾಡ್ಲಿಕ್ಕೆ ಬಾರಿ ಯಾಕಂದ್ರೆ ಅಲ್ಲಿ ಮತದಾನ ಎಲ್ಲ ಮುಗಿದ ನಂತರ ಈ ಹಗರಣವನ್ನು ಹೊರಗಡೆ ಬಂತು ಪ್ರಕರಣ ಎಲ್ಲ ಅಂತ ನೋಡ್ರಿ ಅಷ್ಟು ಬುದ್ಧಿವಂತನ ಅಲ್ಲರಿ ನೀವು ಹೇಳದಕ್ಕೆ ಕೇಳಿದಷ್ಟು ಉತ್ತರ ಹೇಳುವಷ್ಟು ಬುದ್ಧಿವಂತನ ಅಲ್ಲ ಆದ್ರೆ ಇಷ್ಟೇ ಇದ್ರೆ ಪರಿಣಾಮ ಏನು ಚುನಾವಣೆ ಮೇಲೆ ಆಗೋದಿಲ್ಲ ಇದು ಬಹಳ ಸ್ಪಷ್ಟ ಹೌದ್ರಿ ನಾವು ಹೇಳ್ತೇವೆ ಮತ್ತೆ ಈಗ ರಾಜೀನಾಮೆ ಕೊಡ್ಬೇಕತ್ತ ಅಲ್ಲ ಯಾರು ಸುಮ್ಮನೆ ಹೇಳ್ತಾರ ಹೇಳಿ ನೋಡೋಣ ಇಷ್ಟೊಂದು ದೊಡ್ಡ ಪ್ರಮಾಣದ ಹಾಗಾದ್ರೆ ಅದು ಯಾರ್ದು ಅತ್ಯಂತ ಬಡವ್ರ ರೊಕ್ಕ ರೀ ಅದು ಬಡವ್ರ ರೊಕ್ಕ ಯಾರ್ದೇನು ತಿನ್ರಿ ನೀವು ಸಾವುಕಾರದ ನಾವೇನು ಬೇಡ ನನಗೆ ಅಂಥ ಬಡ ಸಮಾಜದ ರೊಕ್ಕ ತಿಂದು ಸಾವಿರಾರು ನೂರಾರು ಕೋಟಿ ಗಟ್ಟಲೆ ನೀವು ವ್ಯವಹಾರ ಮಾಡಿದ್ರೆ ಅವ್ರು ಅವನು ರಾಜೀನಾಮೆ ಯಾಕೆ ಕೊಡಬಾರ್ದು ಆ ಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ನಾನು ಹೇಳ್ತೀನಿ ಮಾಡ್ತೀನಿ ಮತ್ತು ಹೌದು ರೀ ಯಾಕೆ ಒತ್ತಾಯ ಮಾಡಬಾರ್ದು ಮಾಡಿ ಮಾಡಬೇಕು ಸರಿ ಥ್ಯಾಂಕ್ ಯು ಮಂತ್ರಿ ಅಯ್ಯೋ ರಾಮ ನಾನು ಇಲ್ಲ ಒಂದು ಒಂದು ನಿಮಿಷ ನೋಡಿ ಒಂದು ನಿಮಿಷ ಒಂದು ನಿಮಿಷ ನನ್ನ ಜೀವನದಲ್ಲಿ ನಾನು ಯಾವತ್ತೂ ಕೂಡ ಅಧಿಕಾರಕ್ಕೆ ರಾಜಕಾರಣ ಎಂದೂ ಮಾಡಿಲ್ಲ ಅಧಿಕಾರನೇ ಬಿಟ್ಟಿನೇ ನಾನು ಒಬ್ಬ ವ್ಯಕ್ತಿಯ ಸಲುವಾಗಿ ನಾನು ರೆವಿನ್ಯೂ ಮಿನಿಸ್ಟರ್ ಬಂದ ಒಬ್ಬ ವ್ಯಕ್ತಿ ಮತ್ತೊಂದು ಮಂತ್ರಿ ಸಲಹೆಗೆ ನಾನು ತೆಲವಾಡ್ಕೊತವಲ್ಲೇ ನಾನೇ ಅಷ್ಟು ಸಣ್ಣ ಮನುಷ್ಯ ಅಲ್ಲ ನಾನೇ ನಾ ನೋಡ್ರಿ ಅವರೋಗಿ ಪಾಠ ಅಲ್ಲ ನಂಗೆಲ್ಲ ತಣೆ ತುಣೆ ಮಾಡಿ ಆದರೆ ನನಗೆ ಬೇಕು ಅಂತ ಹೇಳಿ ಇಲ್ಲೆಗೆ ಬೇಕು ನಾ ಒಪ್ಕೋತೀನಿ ಅದು ಎಲ್ಲರಿಗಿಂತ ಮಂತ್ರಿಗಳಕ್ಕಿಂತ ಹೆಚ್ಚು ಕೆಲಸ ಇಲ್ಲಿ ಮಾಡಿ ನಾ ತೋರ್ಸಿನಿ ಮುಂದೂ ಮಾಡಿ ತೋರಿಸ್ತೀನಿ ನಾ ಮಂತ್ರಿ ಅಲ್ಲಿ ಬಿಡ್ಲಿ ನಾನು ಮಂತ್ರಿ ಮಾಡಿರಿ ಅದು ನಾನೇನು ಹೋಗಿ ಯಾರ ಮನೆಗೆ ಕೇಳಂಗಿಲ್ಲ ಅವ್ರಾಗಿ ಮಂತ್ರಿ ಮಾಡಿದ್ರೆ ಮಾಡ್ತೀನಿ ಆದ್ರೆ ಎಲ್ಲರೇ ನೀನು ಅದು ಆಗು ಇದು ಅಂದ್ರೆ ನಾನೇನು ಆಗೋದಿಲ್ಲ ಏನಾಗಬೇಕು ಏನಾಗಬೇಕಂದ್ರೆ ನಾನು ವಯಸ್ಸಿನ ತಕ್ಕಂತೆ ಏನಾರ ಕೊಟ್ರ ರಾಜ್ಯ ಸಣ್ಣ ಒಂದು ಕೇಂದ್ರ ಹುಡುಗರು ನೀಡಿದ್ರು ನೋಡ್ರಿ ಕೇಂದ್ರ ಸರ್ಕಾರದವರು ನನ್ನ ಮ್ಯಾಲೆ ವಿಶ್ವಾಸ ಇಟ್ಟು ನಾನು ಮಂತ್ರಿ ಮಾಡಿದ್ರು ನಾನೇ ಅಷ್ಟೇ ಶ್ರದ್ಧೆ ಅಜ್ಞತ ಅತ್ಯಂತ ಆನೆಸ್ಟ್ ದಿಂದ ಈ ದೇಶದ ಜನರಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಪ್ರಯಾಸ ಮಾಡಿನಪ್ಪ ಇವತ್ತು ಇದು ಜಿಡಿ ತುಂಬ ಜಿಲ್ಲೆ ತುಂಬ ತಾವು ನೋಡ್ತೀರಿ ಮಾಡಬೇಕು ಅವ್ರೇನು ಅವ್ರು ತಿಳಿದು ಮಾಡಲ್ಲರ ಅಲ್ರಿ ನೋವ ಅಂತ ಹೇಳಲಿಲ್ಲ ನಾನು ನಾ ಏನು ಹೇಳಿದೆ ನನ್ನ ಅನುಭವನ್ನ ಈ ನಮ್ಮ ಪಕ್ಷದವರು ಸರಿಯಾಗಿ ಹಂಚ್ಕೊಳ್ಳಿಲ್ಲ ಅಂತ ಅಪ್ಪ ನೋ ಅಂತಂದ ನಾನು ಎಲ್ಲಿ ಹೇಳಿದೆ ನೋ ನನಗ್ಯಾಕಾತ ನಿನಗ್ಯದ ಅಷ್ಟೇ ಅಶೋಕಿಲ್ಲ ಅಂತಂದರೆ ಯಾವ ರೀತಿ ನೋಡಿರಿ ಒಂದು ನಿಮಿಷ ನೋಡಿರಿ ನಾನು ಸುಮಾರು ನಲ್ವತ್ತೈದು ವರ್ಷ ರಾಜಕಾರಣ ಮಾಡಿದೀನಿ ಸುಮಾರು ಇಪ್ಪತ್ತೈದು ವರ್ಷ ಇಪ್ಪತ್ತು ವರ್ಷ ಮಂತ್ರಿ ಮಾಡಿದ್ದೀನಿ ನನ್ನಂಥ ಹಿರಿಯ ಮನುಷ್ಯರು ಪಕ್ಷದಾಗ ಯಾರೂ ಇದ್ದಿದ್ದಿಲ್ಲ ನನ್ನ ಹಿರಿತನಕ ಈ ಪಕ್ಷದಲ್ಲಿ ಅನುಭವಗಳನ್ನು ಹಂಚಿಕೊಳ್ಳಿಲ್ಲ ಅನ್ನೋದು ಒಂದು ಮನಸ್ಸಿಗೆ ನನಗೂ ಆ ಪಾಠ ನಾ ಅದನ್ನು ಹೇಳಿದ್ನ

ನಾನು ಇದ್ದದೇ ಬಿಟ್ಟಿನಿ ಮರಯಾ ಅದರ ಅದ್ರದ್ದು ಅವಶ್ಯಕತೆ ಅದ ಅಂತ ನಾ ಏನು ಹೇಳಂಗಿಲ್ಲ ಆದರೆ ನನ್ನ ವಯಸ್ಸು ತಕ್ಕ ನೀವು ಕೊಡ್ತಿದ್ರೆ ಕೊಡ್ರಿ ಪಾತ್ರ ಅವ್ರಿಗೆ ಬಿಟ್ಟಿದ್ರಿ ಅದು ನನ್ನ ನನ್ಗೆ ನನಗೇನು ಸಂಬಂಧ ಇಲ್ಲ ನನಗೆ ವಿಶ್ವಾಸ